ಟ್ರೈಲರ್ ನಿಮ್ಗೆ ಇಷ್ಟ ಆಯಿತು ಅನ್ಕೊತಾ ಇದ್ದೀನಿ. ಒಂದು good experience working with Narayan sir.
ಈ ಆಡಿಯೋ ಅವ್ರು ಪೋಸ್ಟ್ ಮಾಡ್ತಾ ಇಲ್ಲ ಅವರ
Thank you sir.
ಧನ್ಯವಾದಗಳು ಸರ್.
ಆಡಿಯೋ
ಬಿಡುಗಡೆಯ 5D ಚಿತ್ರದ ಬಿಡುಗಡೆಯ ದಿನಾಂಕವನ್ನು ಘೋಷಣೆ ಮಾಡುವ ಈ ಸಮಾರಂಭಕ್ಕೆ ಬಂದಿರುವ ತಮ್ಮ ಎಲ್ಲರಿಗೂ ಅಭಿನಂದನೆಗಳು. 5D ಚಿತ್ರದ ಬಗ್ಗೆ ಈಗಾಗಲೇ 3-4 ಪ್ರೆಸ್ ಮೀಟ್ಗಳಲ್ಲಿ ಒಂದಷ್ಟು ವಿಚಾರಗಳನ್ನು ನಮ್ಮ ಟೀಮ್ ಅವರು ನಿಮ್ಮ ಹತ್ರ ಹಂಚ್ಕೊಂಡಿದ್ದಾರೆ. ನಮ್ಮ ಟೀಮ್ ಅವರು ಈಗ ಹಂಚ್ಕೊಂಡಿದ್ದಾರೆ.
ಮೈಕ್ ಚೇಂಜ್ ಮಾಡಿ, ಮೈಕ್ ಚೇಂಜ್ ಮಾಡ್ಬಿಡಿ ಮೇಡಮ್. ಬರ್ತಾ ಇಲ್ಲ.
Check check check.
ನಮ್ಮ ಟೀಮ್ ಅವರು ಈಗ ಹಂಚ್ಕೊಂಡಿದ್ದಾರೆ.
ಅಲ್ಲ, ಅವ್ರ ಧ್ವನಿನೇ ಡೌನ್.
ಸೊ 5D ಚಿತ್ರ ಫೆಬ್ರವರಿ 9ನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಈ ಬಿಡುಗಡೆಗೆ ಸಹಕರಿಸಿದಂಥ ನಮ್ಮ ಟೀಮ್ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅಂದರೆ ನಾನು ತುಂಬ ಇಷ್ಟಪಡುವಂತಹ ನಾಯಕ ನಟ ನಮ್ಮ ಆದಿತ್ಯ ಸರ್ ಅವ್ರದ್ದು ಹಲವಾರು ಸಿನಿಮಾಗಳನ್ನ ನಾನು ನೋಡಿದ್ದೆ. ಸೊ ನೋಡಿದ ಮೇಲೆ ಈ ಥರ ಒಂದು ಪಾತ್ರಕ್ಕೆ ಆದಿತ್ಯ ಸರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಈ ಥರ ಒಂದು ಪಾತ್ರ ಅಂತ ಹೇಳಿದಾಗ ಅದನ್ನು snarayan sir ಹತ್ರ ಹೇಳಿದೆ. snarayan sir ಎತ್ಕೊಂಡು ಹೋಗಿ ಈ ಪಾತ್ರಕ್ಕೆ ಕರೆಕ್ಟಾಗಿರುತ್ತೆ ಅವರ ಅಭಿನಯ ಅಂತ ಹೇಳಿ ನಮಗೆ ಪ್ರೋತ್ಸಾಹ ಮಾಡಿದರು. snarayan ಸರ್ದು 50ನೇ ಸಿನಿಮಾ, ನಮ್ಮ ಬ್ಯಾನರಲ್ಲಿ ಮೊದಲನೇ ಸಿನಿಮಾ. ನನಗೆ ತುಂಬ ಖುಷಿ ಏನಂದರೆ ಮೊದಲನೇ ಸಿನಿಮಾ ನಮ್ಮದು, 25ನೇ ಸಿನಿಮಾ ಆದಿತ್ಯ ಸರ್ದು, 50ನೇ ಸಿನಿಮಾ ಕಲಾ ಸಾಮ್ರಾಟ್ snarayan ಸರ್ದು. ಸೊ ಎಲ್ಲೋ ಒಂದು ಕಡೆ ಈ ಥರ ಕೂಡಿ ಬರುವಂಥದ್ದು ಕೆಲವೇ ಕೆಲವು ಬ್ಯಾನರ್ಗಳಿಗೆ ಅಂತ ಅನ್ಕೋತೀನಿ. ಅದು ನನ್ನ ಬ್ಯಾನರ್ಗೆ ದೊರಕಿದ್ದು ನನ್ನ ಪುಣ್ಯ ಅಂತ ಭಾವಿಸ್ತೀನಿ. ಸೊ.
ಎಲ್ಲರಿಗೂ ನಮಸ್ಕಾರ ಸರ್. 50 ಸಿನಿಮಾ ನಿಮಗೆ ಧನ್ಯವಾದ ಸರ್. ಸರ್, ನಿಮಗೆ 25th ಫಿಲಮ್ಗೆ ಕಾಂಗ್ರ್ಯಾಚುಲೇಷನ್ಸ್. snarayan sir ಮತ್ತು ನಮ್ಮದು ಸಂಬಂಧ ಸುಮಾರು ಒಂದು 25 ವರ್ಷದಿಂದ ಇದೆ ಸರ್. ಇದು 8ನೇ 9ನೇ ಸಿನಿಮಾ ನಮ್ಮ ಕಂಪ್ನಿಲಿ 5D ಅಂತ. ಇದರಲ್ಲಿ ಒಟ್ಟಾಗಿ 2 ಸಾಂಗ್ ಇದೆ. 2 ಸಾಂಗ್ ಲಿರಿಕಲ್ ವಿಡಿಯೋ ರಿಲೀಸ್ ಆಗಿದೆ. ಇನ್ನು ಸಿನಿಮಾ ಆದಮೇಲೆ ಅದ್ರ ಮುಂಚೆ ಸರ್ ವಿಡಿಯೋ ಸಾಂಗ್ ಕೊಟ್ಟರೆ ಅದು ರಿಲೀಸ್ ಆಗುತ್ತೆ. ಇದು ಟೀಸರ್ ಥರ ಇರಲಿಲ್ಲ, ಇದು ಟ್ರೈಲರ್ ಥರ ಇತ್ತು. ಇಲ್ಲ ಸರ್, ನಾನು ಪ್ಯಾಂಟ್ ಆಗ್ತಾಯಿದ್ದೆ ಆ ಟೈಮ್. ಬಟ್ ಫಸ್ಟ್ ಸಿನಿಮಾ ನಮ್ಮ ಹತ್ರ ಬಂದಿದೆ ಸರ್ ಅದು, ಬಟ್ ತೊಗೊಳಕ್ಕಾಗಿಲ್ಲ ಅದು. ಬಟ್ ಅಣ್ಣನ್ ಮತ್ತು ಅವ್ರ ಜೊತೆಗೆ ಸಂಬಂಧ ಭಾಳ ಚೆನ್ನಾಗಿತ್ತು ಸರ್ ಅವ್ರದ್ದು. ಅವ್ರು ಏನು ಸಿನಿಮಾ ಶುರು ಮಾಡಿದ್ರೆ ಫಸ್ಟ್ ಭರತ್ ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ಹಾಡು ನಿಂಗೆ ಅಂತ ಹೇಳ್ತಾರೆ. ಈ ಸಿನಿಮಾನು ಹಂಗೆ ಶೂಟಿಂಗ್ ಟೈಮಲ್ಲೇ ಕರೆದ್ರು, 2 ಸಾಂಗ್ ಇದೆ ಸಿನಿಮಾದಲ್ಲಿ, ನೀನು ತಗೊಂಡು ರಿಲೀಸ್ ಮಾಡು ಅಂತ.
ಸೊ ಮುಂಚೆನೆ ನಾನು ಹೇಳ್ದಾಗೆ ನಾನು ಭಾಳ ಭಾಳ ಹಿಂದೆ ಆ್ಯಕ್ಚುಲಿ ನಾನು ನಾರಾಯಣ್ ಸರ್ ಜೊತೆ ಮಾಡಬೇಕಾಗಿತ್ತು. ಇದನ್ನು ಮುಂಚೆ ಪ್ರೆಸ್ ಮೀಟಲ್ಲೂ ಹೇಳಿದ್ದೀನಿ ಇದನ್ನು. ಬಟ್ ಮೋಸ್ಟ್ಲಿ ಆ ಭಗವಂತನ ಇಚ್ಛೆ ಹೀಗಿತ್ತೇನೋ, 25ನೇ ಸಿನಿಮಾ ನೀನು ಅವ್ರ ಜೊತೆ ಮಾಡಬೇಕು, ಅಲ್ಲಿವರೆಗೂ ಸ್ವಲ್ಪ ಕಲ್ತ್ಕೊಂಡು ಆಮೇಲೆ ಅವ್ರ ಹತ್ರ ಬಾ ಅಂತ ಮೋಸ್ಟ್ಲಿ ಅವನ ಇಚ್ಛೆ ಇತ್ತು ಅನ್ನೋ ಗೊತ್ತಿರಲಿಲ್ಲ. ಯಾಕೆಂದರೆ ಒಂದು ರೀತಿಯಲ್ಲಿ ಒಳ್ಳೇದೇ ಆಯ್ತು ಇದನ್ನು. ಯಾಕೆಂದರೆ ಅವರು ಅಂಥ ದೊಡ್ಡ ಮೇರು ನಟರ ಜೊತೆ ಕೆಲಸ ಮಾಡಿದಂಥ ಒಂದು ನಿರ್ದೇಶಕರು, ಅವ್ರ ಜೊತೆ ನಾನು ಮಾಡಬೇಕು ಅಂದರೆ ನನ್ಗೆ ಅಷ್ಟು ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ರೇ ಬೆಟ್ರು. ಅದಕ್ಕೋಸ್ಕರ ಬಹುಶಃ ಆ ಭಗವಂತ ಇಲ್ಲಿವರೆಗೂ ನನಗೆ ಕಾಯಿಸಿದ್ನೋ ಏನೋ, 25ನೇ ಸಿನಿಮಾ ನೀನು ಅವ್ರ ಜೊತೆ ಮಾಡಬೇಕು ಅನ್ನೋದು ಆ ಭಗವಂತನ ಇಚ್ಛೆ. ಸೊ ಹಾಗೆ ತುಂಬ ನಮ್ಮ ಒಂದು ಶೂಟಿಂಗ್ ಟೈಮಲ್ಲಿ ಒಂದು ಕುಟುಂಬದ ಥರನೇ ಇದ್ವಿ. ಅಮ್ಮ ಬರೋರು ಸೆಟ್ಗೆ, ಜೊತೆಗೆ ಪಂಕಜ್ ಪವನ್ ಇಬ್ಬರು ಇರೋರು. ಸೊ ಒಂದು ತುಂಬ ಕುಟುಂಬದ ಥರ ಇತ್ತು ನಮ್ಮ ಒಂದು ಶೂಟಿಂಗ್ ಸ್ಪಾಟಲ್ಲಿ. ಹಾಗೆ ನನ್ನ ನಿರ್ಮಾಪಕರಿಗೆ ನಾನು ತುಂಬ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ, ಸ್ವಾತಿ ಅವ್ರಿಗೆ ಮತ್ತು ಕುಮಾರ್ ಅವ್ರಿಗೆ. ಸೊ ಹಾಗೆ ನನ್ನ ನಾಯಕ ನಟಿ ಆದಿತ್ಯ ಅವ್ರಿಗೂ ತುಂಬ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾರಣಾಂತರಗಳಿಂದ ಅವ್ರಿಗೆ ಬರೋಕ್ಕಾಗಲಿಲ್ಲ ಅನ್ಸುತ್ತೆ ಇವತ್ತು, ಗರ್ಭಿಣಿಯವರು, ಎಲ್ರಿಗೂ ಗೊತ್ತಿರೋ ವಿಷಯನೇ ಅದು. ಸೊ ಮೋಸ್ಟ್ಲಿ ಅದಕ್ಕೆ ಕಷ್ಟ ಆಯ್ತೇನೋ ಪರವಾಗಿಲ್ಲ, but I would like to thank her also. ಮತ್ತು ನನ್ನ ಸಹಕಲಾವಿದರೆಲ್ರಿಗೂ ನನ್ನ ನಮಸ್ಕಾರಗಳು. ಏಕೆಂದರೆ ನಾವೇನೇ ಮಾಡ್ಬೋದು, ಇವ್ರುಗಳ ಸಪೋರ್ಟ್ ಇಲ್ಲ ಅಂದರೆ ನಾವು ಏನು ಕಿತ್ಕೊಳ್ಳೋಕ್ಕಾಗಲ್ಲ ಸ್ಕ್ರೀನ್ ಮೇಲೆ. ಸೊ ಹಾಗಾಗಿ ನನ್ನ ಕ್ಯಾಮ್ರಾಮ್ಯಾನ್ಗೆ, ನನ್ನ ಎಡಿಟರ್ಗೆ, ಫೈಟ್ ಮಾಸ್ಟರ್ಗೆ, ನನ್ನ ಎಂಟೈರ್ ಟೀಮ್ಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಆಮೇಲೆ ನನ್ನ ನಿರ್ದೇಶಕರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾಕೆಂದರೆ ನನ್ನ 25ನೇ ಸಿನಿಮಾ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೋಬೋದು ಈ ಸಿನಿಮಾನ. ಯಾಕೆಂದರೆ ಪ್ರತಿಯೊಬ್ಬರು ಇವತ್ತು ಎಲ್ಲೇ ಹೋದಾಗಲೂ ಸರ್ ಕನ್ನಡ ಸಿನಿಮಾದಲ್ಲಿ ಬೇರೆ ಥರ ಚಿತ್ರಗಳು ಬರಲ್ಲ, ಬೇರೆ ಕಂಟೆಂಟ್ ಇರುವಂಥ ಸಿನಿಮಾಗಳು ಬರಲ್ಲ ಅಂತ ಹೇಳ್ತಾರೆ. ಅಂಥವ್ರಿಗೆಲ್ಲ ಇದು ಉತ್ತರ. ಯಾಕೆಂದರೆ ಒಂದು ಡಿಫ್ರೆಂಟ್ ಆಗಿರೋ ಒಂದು ಕಾನ್ಸೆಪ್ಟ್ನ ತಗೊಂಡು ಸಿನಿಮಾವನ್ನು ಮಾಡಿದ್ದೀವಿ. ಆಮೇಲೆ ನಾರ್ಮಲ್ ಆಗಿ ಒಂದು ಕಮರ್ಷಿಯಲ್ ಸಿನಿಮಾ ಹೇಗೆ ಬರಬೇಕು ಅದನ್ನು ನಾವು ನಾರಾಯಣ್ ಸರ್ ಇಂದ ಮುಂಚಿಂದ ನೋಡ್ಕೊಂಡು ಕಲ್ತ್ಕೊಂಡ್ಬಂದಿದ್ದೀವಿ. ಆ ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ ಸಿನಿಮಾದಲ್ಲಿ, ಫೈಟು, ಸಾಂಗು, ಎಮೋಷನ್ಸು, ಆಮೇಲೆ ಮಿಸ್ಟ್ರಿ ಇದೆ ಸಿನಿಮಾಲಿ, ಒಳ್ಳೆ ಕಥೆ ಇದೆ, ಲಾಸ್ಟಲ್ಲಿ ಟ್ವಿಸ್ಟ್ ಇದೆ. ಲಾಸ್ಟಲ್ಲಿ ನನ್ನ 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 ಪರ್ಸನಲ್ ಅನಿಸಿಕೆ ಏನು ಅಂದರೆ, ಈ ಸಿನಿಮಾದಲ್ಲಿ ನನ್ನ ಫೇವ್ರೆಟು ಕ್ಲೈಮ್ಯಾಕ್ಸ್. ಯಾರು ಊಹೆ ಮಾಡದಿರುವಂಥ ಒಂದು ಕ್ಲೈಮ್ಯಾಕ್ಸ್. ಆಮೇಲೆ ಯೂಶುವಲ್ ಆಗಿ ಕ್ಲೈಮ್ಯಾಕ್ಸ್ ಅಂದರೆ ಹೊಡೆದಾಟ ಬಡದಾಟ ಇದ್ದೇ ಇರುತ್ತೆ, ಇದರಲ್ಲಿ ಬೇರೆ ಥರ ಕ್ಲೈಮ್ಯಾಕ್ಸ್ ಇಟ್ಟಿದ್ದಾರೆ. ನನಗೆ ನನ್ನ ಫೇವ್ರೆಟ್ ಸಿನಿಮಾದಲ್ಲಿ ಅದು. ಏಕೆಂದರೆ ಒಬ್ಬ ನಾಯಕ ನಟ ಕ್ಲೈಮ್ಯಾಕ್ಸ್ ಅಲ್ಲಿ ಎಷ್ಟು ಟೆನ್ಷನ್ ತಗೋತಾನೆ ಅಂತ ಬೇರೆ ಪಿಕ್ಚರಲ್ಲಿ ತೋರಿಸ್ತಾರೆ, ಇದರಲ್ಲಿ ಆರಾಮಾಗಿರ್ತಾರೆ ನಾಯಕ ನಟ. ಅದು ಏನಕ್ಕೆ ಅಂತ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಸೊ ಅದು be the highlight of the film. ಒಂದು ಡಿಫ್ರೆಂಟ್ ಆಗಿದೆ ಕ್ಲೈಮ್ಯಾಕ್ಸ್ ಚಿತ್ರದಲ್ಲಿ.
ಸೊ ಹಾಗೆ ಮತ್ತೊಮ್ಮೆ ತಮ್ಮೆಲ್ಲ ನನ್ನ ಹಿರಿಯ ಪತ್ರಕರ್ತರಿಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹೇಗಿಟ್ಟಿದ್ರು, ಇನ್ನು ಮುಂದೆ ಇನ್ನೂ 25 ಸಿನಿಮಾಗಳಿಗೂ ನಿಮ್ಮ ಆಶೀರ್ವಾದ ಹಾಗೆ ಇರಲಿ. ಎಲ್ಲ ಹಿರಿಯ ಪತ್ರಕರ್ತರಿಗೆ, ನಮ್ಮ ಮೀಡಿಯಾ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you.
ಇಡೀ ಸ್ವಲ್ಪ ತಡವಾಯಿತು ಬಿಡುಗಡೆ ಮಾಡೋದು, ಕಾರಣಾಂತರಗಳಿಂದ. ಬಹಳಷ್ಟು ಅಡ್ಡಿ ಆತಂಕಗಳನ್ನು ಈ ಚಿತ್ರ ಫೇಸ್ ಮಾಡಬೇಕಾಯಿತು, ಹಲವಾರು ಕಾರಣಗಳು. ಯಾಕೆಂದರೆ ಇಲ್ಲಿ ನಿರ್ಮಾಪಕರು ಹೊಸಬರು, ಹೊಸಬರು ಅಂದ ಮಾತ್ರಕ್ಕೆ ಅವ್ರಿಗೆ ಚಿತ್ರರಂಗದ ಪರಿಚಯನೇ ಇಲ್ಲ ಅಂತಲ್ಲ, ಅವರು ಚೆನ್ನಾಗಿ ಪಳಗಿದ್ದಾರೆ ಚಿತ್ರರಂಗದಲ್ಲಿ, ಚಿತ್ರರಂಗದವ್ರ ಜೊತೆಯಲ್ಲಿ ಪಳಗಿದ್ದಾರೆ, ಎಲ್ಲ ಅನುಭವ ಇದೆ. ಆದರೆ ನಿರ್ಮಾಣ ಅಂತ ಬಂದಾಗ ಅಲ್ಲೊಂದು ಕಲೆ ಬೇಕು, ಆ ಕಲೆ ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಸಮಸ್ಯೆ ಆಯಿತು. ಬಿಡುಗಡೆಗೆ ಈಗಾಗಲೇ ನಾವು ಒಂದು 4-5 ಸಲ ಪ್ರಯತ್ನ ಮಾಡಿದ್ವಿ. ನಾನಾ ಕಾರಣಗಳಿಂದ ಒಂದೊಂದು ಸಲ ಏನಾಗೋದು, ದೊಡ್ಡ ದೊಡ್ಡ ಸಿನಿಮಾಗಳು ಬಂದ್ಬಿಡೋದು. ದೊಡ್ಡ ಸಿನಿಮಾ ಅಂದರೆ ಹೇಗೆ ಹೇಳ್ತೀವಿ ಅಂದರೆ ಅಬ್ಬರದ ಸಿನಿಮಾಗಳು ಅಂತೀವಿ ಅದನ್ನು. ಆ ಥರ ಬಂದಾಗ ಸಿನಿಮಾ ಚಿತ್ರಮಂದಿರಗಳು ಸಿಗೋದಿಲ್ಲ. ಚಿತ್ರಮಂದಿರಗಳು ಸರಿಯಾಗಿ ಸಿಗದೇ ಇದ್ದಾಗ ನಾವು ಸಿನಿಮಾಗಳನ್ನ ಬಿಡುಗಡೆ ಮಾಡಿ ಪ್ರಯೋಜನನೇ ಇರೋದಿಲ್ಲ. ಯಾಕೆಂದ್ರೆ ಅವ್ರಿಗೆ ನಮ್ಮ ನಂಬಿ ಬಂದಿರ್ತಾರೆ, ಸರಿಯಾಗಿ ಅವ್ರಿಗೆ ಮಾರ್ಗದರ್ಶನ ಕೊಡಬೇಕಾದ ನಮ್ಮ ಕರ್ತವ್ಯ ಆಗುತ್ತೆ. ಈ ಕಾರಣಗಳಿಂದ, ನಾನಾ ಕಾರಣಗಳಿಂದ, ಇದೊಂದು ಕಾರಣ, ಹೀಗೆ ನಾನಾ ಕಾರಣಗಳಿಂದ ಸ್ವಲ್ಪ ಹಾಗೆ ಮುಂದೂಡಲ್ಪಡ್ತು. ಕೊನೆಯದಾಗಿ 9 ಫೆಬ್ರವರಿ ಬಿಡುಗಡೆ ಅನ್ನೋದನ್ನು ನಿರ್ಧಾರ ಮಾಡಿದ್ರು, ತೀರ್ಮಾನ ಆಯಿತು. ಇವತ್ತು ಅಧಿಕೃತವಾಗಿ ಅದನ್ನು ಪ್ರಕಟಿಸ್ತಾ ಇದ್ದಾರೆ ನಿರ್ಮಾಪಕರು. 9 ಫೆಬ್ರವರಿ ಚಿತ್ರ ಬಿಡುಗಡೆ. ಇದೇನೊಂದು ವಿಶೇಷತೆ ಅಂದರೆ, ನನ್ನ ಮೊದಲನೇ ಚಿತ್ರ ಕೂಡ ಫೆಬ್ರವರಿ 9ಕ್ಕೆ ರಿಲೀಸ್ ಆಯಿತು. ಅದೇ ಆಶ್ಚರ್ಯ, ಅನ್ಕೊಂಡು ಮಾಡಿದ್ದಲ್ಲ ಅದು, ಅಚಾನಕ್ಕಾಗಿ ಬಂದಿದ್ದು. ಅದು ಫೆಬ್ರವರಿ 9 ಶುಕ್ರವಾರ. ಆಗಲೇ ಸುಬ್ರಹ್ಮಣ್ಯ ಅವರು ದಾಖಲೆ ತೆಗಿತಾ ಇದ್ದಾರೆ, ಅವರು ಟಕ್ ಅಂತ ಹೇಳ್ಬಿಡ್ತಾರೆ ಈಗ. ಅದೇ ಥರ ಇದು ಶುಕ್ರವಾರ, ಅದೊಂದು ಏನು ಸರ್ ಸಿಗ್ತಾ ಮಾತಾಡ್ತೀನಿ, ಕೊಡ್ತೀನಿ. ಹಾಗಾಗಿ ಈ ಸಿನಿಮಾ ಒಂದು ನನ್ನ ಜಾನರ್ ಅಲ್ಲ, ನಾನು ಯಾವಾಗಲೂ ಹೇಳ್ತೀನಿ, ನಂದು ಜಾನರ್ ಅಂದ ತಕ್ಷಣ Snarayan ಅವರು ಪ್ರೇಮ ಕಥೆಗಳು ಮಾಡ್ತಾರೆ, ಎಮೋಷನ್ ಸೆಂಟಿಮೆಂಟ್ ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಇವೆಲ್ಲ ಇದೆ. ಅದಲ್ಲ ಇದು, ಅದನ್ನು ಬಿಟ್ಟು ಇನ್ನೇನೋ ಒಂದು ಆ ಕಥೆಯ ಮೂಲ ಕರ್ತೃ, ಮೂಲ ಒಂದು ಕಥೆಯನ್ನು ರವಿ ಗುಂಟಿ ಮಡುಗೂರು ಮಾಡಿ, ಅದಾದ ನಂತರ ಕುಮಾರ್ ಅವರು ಅವರ ಸ್ನೇಹಿತರು, ಅದಾದ ಬಾಬು ಅವ್ರಿಗೆ ಹೇಳಿದ್ರು ಈ ಥರ ಒಬ್ಬರು ಸಿನಿಮಾ ಮಾಡಬೇಕು ಅಂದಾಗ ಬಾಬು ಅವರು ನನ್ನ ಸಂಪರ್ಕ ಮಾಡಿದ್ರು.
ಕೇಳಿದೆ ಅದನ್ನು. ಅವರು ಅದನ್ನು ಬರೆಯುವಾಗಲೇ ಆದಿತ್ಯ ಅವ್ರನ್ನ ಮನಸ್ಸಲ್ಲಿ ಇಟ್ಕೊಂಡು ಬರೆದಿದ್ರು. ಹಾಗಾಗಿ ನಾಯಕ ನಟರನ್ನ ಮನಸ್ಸಲ್ಲಿ ಇಟ್ಕೊಂಡು ಸಿದ್ಧತೆ ಮಾಡಿಕೊಂಡು ಆಮೇಲೆ ನಿರ್ದೇಶಕನ್ನ ಅವರು ಚಿತ್ರಕ್ಕೆ ಗೊತ್ತು ಮಾಡಿಕೊಂಡ್ರು. ಹಾಗಾಗಿ ಆದಿತ್ಯ ಅವ್ರನ್ನ ಈ ಸಿನಿಮಾಗೆ ಆಯ್ಕೆ ಮಾಡಿದ್ದು ಯಾರಪ್ಪ ಅಂದರೆ ಪರಿಪೂರ್ಣ ನಿರ್ಮಾಪಕರು. ನೋಡಿ, ಅದೆಷ್ಟು ಕಥೆ ಮಾಡುವಾಗ ಒಬ್ಬರನ್ನ ಅನ್ಕೊಂಡ್ಬಿಟ್ರೆ, ನಾನು ಹಾಗೂ ಕೇಳಿದೆ, ಸರ್ ಬೇರೆ ಯಾರಾದ್ರೂ ಆಪ್ಷನ್ ಇದೆಯಾ, ಒಂದು ವೇಳೆ ಆದಿತ್ಯ ಅವರು ಡೇಟ್ ಇಲ್ಲ ಅಥವಾ ಇನ್ಯಾವುದೋ ಕಾರಣಕ್ಕೆ ನಿಮ್ಗೆ ಅವ್ರಿಗೆ ಹೊಂದಾಣಿಕೆ ಆಗಲಿಲ್ಲ, ಬೇರೆ ಯಾರಾದ್ರು ಇಲ್ಲ ಸರ್ ಬೇಡ ಸರ್, ಏನೇ ಹೆಚ್ಚು ಕಮ್ಮಿ ಯಾರು ಪರವಾಗಿಲ್ಲ ಸರ್, ಅವ್ರನ್ನ ಇಟ್ಕೊಂಡು ಮಾಡೋಣ ಸರ್, ಈ ಬೇರೆ ಕಮರ್ಷಿಯಲ್ ಗಿಮರ್ಷಿಯಲ್ ಎಲ್ಲ ಏನಾದ್ರು ವರ್ಕೌಟ್ ಆಗಿಲ್ಲ ಅಂದ್ರೆ ಏನ್ರಿ ಮಾಡೋದು, ಇಲ್ಲ ಸರ್ ಹೋಗಿ ಏನಾರು ರಿಕ್ವೆಸ್ಟ್ ಮಾಡಿ ನಮ್ಮ ರೇಟ್ ಕುದುರಿಸಿ ಮಾಡಿಸ್ತೀವಿ ಸರ್ ಅಂದರು. ಪಾಪ ಆದಿತ್ಯ ಅವರು ಮನೆಗೆ ಹೋಗ್ತಿದ್ದಾಗೆ ರೇಟಿನ ಬಗ್ಗೆ ಎಲ್ಲ ಮಾತಾಡಿದ್ದವರು. ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ದಾರೆ, ಕಥೆನೂ ಕೇಳಿಲ್ಲ ಅವರು. ಅಂದರೆ ಅಷ್ಟು ನನ್ನ ಮೇಲೆ ಗೌರವ ಇತ್ತು ಅವರಿಗೆ. ಈ ಚಿತ್ರಕ್ಕೆ ಬಹಳಷ್ಟು ಜನ ಶ್ರಮ ಪಟ್ಟಿದ್ದಾರೆ. ಮೊದಲನೇದಾಗಿ ಕುಮಾರ್ ಕ್ಯಾಮ್ರಾಮನ್, ಹೊಸ ಹುಡುಗ, ಹೊಸ ಹುರುಪಿನ ಹುಮ್ಮಸ್ಸಿನ ಹುಡುಗ, ತುಂಬ ಚೆನ್ನಾಗಿ ಲೈಟಿಂಗ್ ಆಗ್ಬೋದು, ಫ್ರೇಮಿಂಗ್ ಆಗ್ಬೋದು, ಅದ್ಭುತವಾಗಿ ಸಿನಿಮಾ ತೆಗೆದುಕೊಟ್ಟ. ಜೊತೆಯಲ್ಲಿ ನಮ್ಮ ಎಡಿಟ್ರು ಬಹಳಷ್ಟು ಸಮಯ ತಗೊಂಡು, ನಾನು ಎಲ್ಲೂ ಕೂಡ ಪ್ರೆಷರ್ ಹಾಕ್ಲಿಲ್ಲ, ನಿಧಾನವಾಗಿ ಕೆಲಸ ಮಾಡಪ್ಪ ಅಂತ ಹೇಳಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಸುಂದರವಾಗಿ ಆ ಕತೆಗೆ ಹೇಗೆ ಬೇಕೋ ಹಾಗೆ ಸಿನಿಮಾವನ್ನು ಒಂದು ಶೇಪ್ಗೆ ತಂದು ತುಂಬ ಚೆನ್ನಾಗಿ ಎಡಿಟ್ ಮಾಡಿ ಶಿವು, thanks Shivu, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ರಿ. ಅಚ್ಚು ರಾಮಚಂದ್ರ ಅವರು ಭಾಳ ವರ್ಷದ ಮೊದಲನೇ ಸಿನಿಮಾ ಕೆಲಸ ಮಾಡಿದ್ರು ಅವರು, ಚೈತ್ರ ಪ್ರೇಮಾಂಜಲಿ ಕೆಲಸ ಮಾಡಿದರು. ಆ ಸಿನಿಮಾ ವಿಶೇಷತೆ, ಆ ಪೋಸ್ಟರ್ ನಾವು ಗೋಡೆ ಮೇಲೆ ಅಂಟಿಸಿದಾಗ ಆ ಪೋಸ್ಟರ್ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಹೋಗ್ತಾ ಇದ್ರು. ಅಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ರು ಆ ಪಿಕ್ಚರ್ಗೆ. ಅದಾದ ನಂತರ ಬಹಳ ಸಿನಿಮಾ ವೀರಪ್ಪ ನಾಯಕ್ ಅವ್ರಿಗೂ ಕೆಲಸ ಮಾಡಿದ್ರು. ಅದಾದ್ಮೇಲೆ ಅವರು ಬೇರೆ ಕೆಲಸಕ್ಕೆ ಹೋದ್ರು, ಬಹುಶಃ ಇಂಡಸ್ಟ್ರಿಯಲ್ಲಿ ಯಾವ ಕೆಲಸ ಮಾಡಿಲ್ಲ ನೀವು. ಈಗ ಈ ಚಿತ್ರದ ಮುಖಾಂತರ ಮತ್ತೆ ನನ್ನ ಜೊತೆಲಿ ಕೆಲಸ ಮಾಡ್ತಿದ್ದಾರೆ. ಪ್ರತಿಯೊಬ್ಬರು ಕೂಡ ಟೆಕ್ನಿಕಲ್ ಆಗಿ ತುಂಬ ಚೆನ್ನಾಗಿ ಈ ಸಿನಿಮಾ ಕೆಲಸ ಮಾಡೋದಕ್ಕೆ ನನಗೆ ಸಹಾಯ ಮಾಡಿದ್ರು, ಜೊತೆಲಿ ಇದ್ಕೊಂಡು. ಆದಿಯವ್ರ ಬಗ್ಗೆ ತುಂಬ ಹೇಳಬೇಕು ನಾನು, ಯಾಕೆಂದರೆ ಪ್ರಬುದ್ಧವಾದ ಕಲಾವಿದ ಅವರು. ಅವರಿಗೆ ಸರಿಯಾದ ಒಂದು ಸಿನಿಮಾ, ಸರಿಯಾದ ಒಂದು ವೇದಿಕೆ, ಸರಿಯಾದ ಒಂದು ಅವಕಾಶಗಳು ಸಿಕ್ಕಿದಾಗ ಅವ್ರಿಗೂ ಕೂಡ ಚೆನ್ನಾಗಿ ಬೆಳೆಯೋದಕ್ಕೊಂದು ಅವಕಾಶ ಆಗ್ತದೆ. ಇಡೀ ಸಿನಿಮಾ ಸುಮಾರು 8 ತಿಂಗಳ ಕಾಲ ಬಿಡುಗಡೆ ಎಳ್ಕೊಂಡು ಬಂತು. ಈಗ ಅದಕ್ಕೊಂದು ಬಿಡುಗಡೆ ಭಾಗ್ಯ ಸಿಕ್ಕಿದೆ, ಬಿಡುಗಡೆ ಆಗ್ತಾ ಇದೆ.
ಪ್ರೇಕ್ಷಕರು ಸದಾ ನನ್ನ ಸಿನಿಮಾವನ್ನು ದೊಡ್ಡ ಮಟ್ಟಕ್ಕೆ ಮೆಚ್ಚಿಕೊಂಡು ನನಗೆ ಆಶೀರ್ವಾದ ಮಾಡಿದ್ದಾರೆ. ಈ ಸಿನಿಮಾ ಅವರನ್ನು ಗೆಲ್ಲುತ್ತೆ, ಅವರನ್ನು ಮುಟ್ಟುತ್ತೆ, ಗೆಲ್ಲುತ್ತೆ, ಅವರೆಲ್ಲ ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ, ಭರವಸೆಯಿಂದ ಇವತ್ತಿನ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಭರತ್ ಸರ್ ಬಗ್ಗೆ ಹೇಳ್ಬೇಕು, ನಾನು ಅದು ಹೇಳಲೇ ಇಲ್ಲ. ಜಂಕಾರ ಆಡಿಯೋ ಅಂದರೆ ಒಂಥರ ನನಗೆ ನನ್ನದೇ ಸಂಸ್ಥೆ ಅದು. ನಾವು ಅದೇ ಅವ್ರ ಅಣ್ಣ, ನಾನು ತುಂಬ ಆತ್ಮೀಯರು. ಸಿನಿಮಾ ಮಾಡ್ತೀನಿ ಅಂತ ಫೋನ್ ಮಾಡಿದಾಗ ನನ್ನ ಲೋಗೋ ಹಾಕ್ಬಿಡಿ ಅಂತ ಹೇಳೋರು ಅಷ್ಟೇ. ರೇಟು ಗೀಟು ಅವೆಲ್ಲ ಆಮೇಲೆ ಅದು ಲೋಗೋ ಹಾಕ್ಬಿಡಿ ಅಂತಿದ್ರು. ಹಂಗೆ ಆ ಥರ ಕೆಲಸ ಮಾಡ್ಕೊಂಬಂದೆ. ನಮ್ಮಲ್ಲಿ ವ್ಯವಹಾರದ ಇವೇ ಇರಲಿಲ್ಲ, ಭಾಳ ವಿಶ್ವಾಸದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ. ಭರತ್ ಅವರು ಅಷ್ಟೇನೆ, ನನಗೆ ಸಿನಿಮಾ ಮಾಡ್ತೀನಿ ಅಂತಾಗ ನಾನು ಮಾಡ್ತೀನಿ ಅಂದರು, ಬೇರೆ ಗ್ಯಾಪೇ ಕೊಡಲಿಲ್ಲ, ಮಾಡ್ತೀನಿ ಅಂದರು. ಭಾಳ ವರ್ಷಗಳ ನಂತರ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ಅವರ ಆಶೀರ್ವಾದ ಕೂಡ ಪ್ರೊಡ್ಯೂಸರ್ಗಿರಲಿ, ಸಂಸ್ಥೆಗೆ ಚಿತ್ರತಂಡದಿಂದ ಆಶೀರ್ವಾದ ಇರ್ತದೆ. ಒಳ್ಳೇದಾಗಲಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.